ಮುಖ್ಯಮಂತ್ರಿಗಳ ಹೆಸರನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಎನ್ನುವ ಡಿಕೆ ಶಿವಕುಮಾರ್ ಅವರ ಹೇಳಿಕೆಗೆ ರಾಜಣ್ಣ ಪರೋಕ್ಷವಾಗಿ ಇಲ್ಲಿ ಕೌಂಟರ್ ಕೊಟ್ಟಿದ್ದಾರೆ. ನೋಡಿ, ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಕರ್ನಾಟಕದ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ಮಾತುಗಳು ಬರ್ತಾ ಇವೆ ಅಂತ ಹೇಳಿದ್ರೆ, ಒಂದು ಕಡೆ ಬಿ ಜೆ ಪಿಯಿಂದ ವಿಜಯೇಂದ್ರ, ಆ ಪಾರ್ಟಿಯಲ್ಲಿ ವಿಜಯೇಂದ್ರ ವಿರುದ್ಧವಾಗಿ ಒಂದು ದೊಡ್ಡ ಗುಂಪೆ ರೆಬಲ್ಸ್ ಪಡೆನೇ ರೆಡಿಯಾಗಿಬಿಟ್ಟಿದೆ. ಅದೇ ಥರ ಕಾಂಗ್ರೆಸ್ಸಿಂದ ಅಂತ ಬಂದಾಗಲೂ ಇಲ್ಲಿ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಿದ್ದಾರೆ, ಇವರ ವಿರುದ್ಧವಾಗಿ ಕೂಡ ಒಂದು ಗುಂಪು ರೆಡಿಯಾಗಿದೆ. ಸಿ ಎಂ ಹೆಸರೇ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಇವರು ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿದ್ರಲ್ಲ, ಇದಕ್ಕೆ ರಾಜಣ್ಣ ಅವರು ಕೌಂಟರ್ ಕೊಟ್ಟಿದ್ದಾರೆ. ಯಾರ ಹೆಸರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಇಲ್ಲಿ? ಯಾರಪ್ಪ ಯಾರ ಹೆಸರನ್ನು ಯಾರು ದುರ್ಬಳಕೆ ಮಾಡ್ಕೊಂಡ್ರಿ ಇಲ್ಲಿ? ಹೆಸರು ದುರ್ಬಳಕೆ ನಾವೆಲ್ಲಪ್ಪ ಮಾಡಿದ್ದೀವಿ? ಹೆಸರು ದುರ್ಬಳಕೆ ಮಾಡ್ಕೊಂಡು ಮನೆ ಕಟ್ಕೊಂಡಿದ್ದೀನ ನಾನು? ಏನೋ ಸಿ ಎಮ್ ಹೆಸರು ದುರ್ಬಳಕೆ ಮಾಡ್ಕೊಂಬಿಟ್ರು ಅವರು ಇವರು ಅಂತ ಮಾತಾಡ್ತಾ ಇದ್ದೀರಲ್ಲ, ನಾನು ಮನೆ ಕಟ್ಕೊಂಡ್ಬಿಟ್ನೇನಪ್ಪ ನಾನು ಸಿ ಎಮ್ ಹೆಸರು ದುರ್ಬಳಕೆ ಮಾಡಿಕೊಂಡು? ಸದಾಶಿವ ನಗರದಲ್ಲಿ ನಾಲ್ಕು ಮನೆ ನಾನು ಮಾಡ್ಕೊಂಡಿದ್ದೀನಾ? ಡಾಲರ್ಸ್ ಕಾಲೋನಿಯಲ್ಲಿ ಮನೆ ಮಾಡ್ಕೊಂಡಿದ್ದೀನ ನಾನು ಹೆಸರು ದುರ್ಬಳಕೆ ಮಾಡಿಕೊಂಡು? ಯಾರು ಹೇಳ್ತಾ ಇದ್ದಾರಲ್ಲ ಅವರು ದುರ್ಬಳಕೆ ಮಾಡಿಕೊಂಡಿರಬಹುದು ಅಂತ ಟಾಂಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೆಸರನ್ನು ಅವರು ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ನಾನು ಯಾರಿಂದಾನು ಡಿಸಿಪ್ಲಿನ್ ಲೆಸನ್ನ ಕಲಿಬೇಕಾಗಿಲ್ಲ, ಶಿಸ್ತಿನ ಪಾಠ ನಾನು ಕಲಿಬೇಕಾಗಿಲ್ಲ ಅಂತ ಡಿಕೆ ಶಿವಕುಮಾರ್ ಅವರಿಗೆ ಪರೋಕ್ಷವಾಗಿ ತಿರುಗೇಟು ಕೊಟ್ಟಿದ್ದಾರೆ ಸಚಿವ ಕೆ ಎನ್ ರಾಜಣ್ಣ ಅವರು.
ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our leader. ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿಗೆ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು. Is our leader. Congress party ಅವ್ರಿಗೆ ಎರಡು ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನು ಅವ್ರಿಗೇನು ದಿನ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರನ್ನ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ. Is our leader, no doubt, un unquestioned leader of the Congress party. ಇಡೀ ದೇಶಕ್ಕೆ ಸೆಕೆಂಡ್ ಟೈಮ್ ಒಬ್ಬ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಗೊಂದಲ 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 ಏನಿಲ್ಲ, ಯಾವ ಗೊಂದಲನೂ ಇಲ್ಲ, ಏನಿಲ್ಲ. ಕಾಂಗ್ರೆಸ್ ಪಾರ್ಟಿ ಪ್ರತಿದಿನ ಗಮನಿಸ್ತಾ ಇದೆ. ಸಿದ್ದರಾಮಯ್ಯ.
ಹೌದು, ದುರ್ಬಳಕೆ ಮಾಡ್ಕೊಂಡು ಸದಾಶಿವನಗರದಲ್ಲಿ ಒಂದು ನಾಲ್ಕು ಮನೆ, ಏನಪ್ಪ ಅಲ್ಲಿ ನಮ್ಮೂರಲ್ಲಿ ಒಂದು ನಾಲ್ಕು ಮನೆ ಎಲ್ಲ ಕಟ್ಟಿದ್ದೀನಲ್ಲ, ಅವ್ರ ಹೆಸರು ದುರ್ಬಳಕೆ ಮಾಡಿಕೊಂಡು ಇನ್ನೇನಾಗಬೇಕು ಉತ್ತರ? ದುರ್ಬಳಕೆ ಮಾಡಿ ಅಲ್ಲಿ ತುಮಕೂರಲ್ಲಿ ಒಂದು ನಾಲ್ಕು ಮನೆ ಕಟ್ಟಿದ್ದೀನಿ, ಸದಾಶಿವನಗರದಲ್ಲಿ ಒಂದು ನಾಲ್ಕು, ಡಾಲರ್ಸ್ ಕಾಲೋನಿ ಒಂದು ನಾಲ್ಕು ಎಲ್ಲ ಕಟ್ಸಿದ್ದೀನಲ್ಲ. ಹಾಂ, ಏನು ದುರ್ಬಳಕೆ ಅಂದರೆ ಏನು ರೀ? ಜನಕ್ಕೆ ಹಿತಕ್ಕೆ ಒಳ್ಳೇದಾಗೋದಾದರೆ ಅದನ್ನು ಹೆಸರು ಹೇಳಿದ್ರೆ ಏನು ತಪ್ಪಾಗ್ತದೆ? ನಾನೇನು ಅವರ ಹೆಸರು ದುರ್ಬಳಕೆ ಮಾಡಿಕೊಂಡು ವೈಯಕ್ತಿಕವಾಗಿ ಯಾವುದೇ ಲಾಭ ಗಳಿಸ್ಬೇಕು ಅಂತ ಉದ್ದೇಶ ನನಗೇನಿಲ್ಲ, ಗೊತ್ತಾಯ್ತಾ? ಯಾರು ಆರೋಪ ಮಾಡ್ತಾರೆ ಎಲ್ಲ ಸುಳ್ಳು ಆರೋಪಗಳನ್ನು ಮಾಡ್ತಾರೆ.
ಸರ್, ಈಗ ಅವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಯಾರು?
ಯಾರು ನಾನು ಮಾಡ್ಕೊಂಡು ಅಲ್ಲೆಲ್ಲ ಕಟ್ಟಿಲ್ವೇನ್ರಿ? ಡಾಲರ್ಸ್ ಕಾಲೋನಿ ನಾಲ್ಕು ಮನೆ, ಸದಾಶಿವನಗರಲ್ಲಿ ನಾಲ್ಕು, ತುಮಕೂರಲ್ಲೂ ನಾಲ್ಕು ಮಾಡಿಲ್ವಾ?
A C C
A I C C ದುರ್ಬಳಕೆ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಯಾರ್ಯಾರಿಗೆ ಅನುಕೂಲ ಆಗ್ತವೆ ಅವರೆಲ್ಲ ಮಾಡ್ಕೋತಾರೆ.
ದಲಿತ ಸಮಾವೇಶ ಮಾಡ್ತೀವಿ, ಯಾರಪ್ಪ ಇಲ್ಲ ಅಂದಿದ್ದು? ಆದರೆ ಶೋಷಿತರ ಸಮಾವೇಶ ಅಂತ ನಾವು ಮಾಡ್ತೇವೆ. ದಲಿತ ಸಮಾವೇಶ ಮಾಡ್ತಾ ಇದ್ದೀವಿ, ಅದರ ಹೆಸರು ಶೋಷಿತರ ಸಮಾವೇಶ ಅಂತ. ದಲಿತ ಸಮಾವೇಶ ಅಂತ ಬರೀ ಹೆಸರಿಟ್ರೆ ಎಲ್ಲರೂ ಬರಲ್ವಲ್ಲ, ಆಗ ಶೋಷಿತರ ಸಮಾವೇಶ ಅಂತ ಇಟ್ಟರೆ ಎಲ್ಲ ಶೋಷಿತರು ಬರ್ತಾರಲ್ಲಪ್ಪ ಅಂತ ಹೇಳಿ ಸಚಿವ ರಾಜಣ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಲ್ಲ, ಎಲ್ಲಿ, ಏನು, ಯಾವಾಗ ಎಲ್ಲವನ್ನು ನಾವು ಆಮೇಲೆ ಹೇಳ್ತೀವಿ. ಅಧ್ಯಕ್ಷನೂ ಕರಿತೀವಿ, ರಾಹುಲ್ ಗಾಂಧಿಯವರನ್ನು ನಾವು ಆಹ್ವಾನ ಮಾಡ್ತೀವಿ. ನಮಗೆಲ್ಲರೂ ಬೇಕಪ್ಪ, ಅದಕ್ಕೆ ಶೋಷಿತರು ಅಂತ ನಾವು ಹೆಸರೇ ಇಟ್ಟಿದ್ದೀವಿ. ಎಲ್ಲರೂ ಬರ್ತಾರಲ್ಲ ಶೋಷಿತರು ಅಂತ ಹೆಸರಿಟ್ಟರೆ, ಆ ಕಾರಣ ನಾವು ಆ ಥರ ಇಡ್ತಾ ಇದ್ದೀವಿ ಅಂತ ಕೂಡ ರಾಜಣ್ಣ ಸ್ಪಷ್ಟಪಡಿಸಿದ್ದಾರೆ.
ಸಮಾವೇಶ ಮಾಡ್ತೇವೆ, ದಲಿತರ ಸಮಾವೇಶ ಅಂತಲ್ಲ, ಶೋಷಿತರ ಸಮಾವೇಶ ಅಂತ ಮಾಡ್ತೀವಿ. ಶೋಷಿತರು ಅಂದರೆ ಬಡವರು, ಎಲ್ಲ ಜಾತಿಯಲ್ಲೂ ಇದ್ದಾರೆ. ಅದರಿಂದ ಶೋಷಿತರ ಸಮಾವೇಶ ಅಂತೇಳಿ ಸೂಕ್ತ ಕಾಲದಲ್ಲಿ ಸೂಕ್ತ ಸ್ಥಾ ಜಾಗದಲ್ಲಿ ಮಾಡ್ತೇವೆ.
ದಾವಣಗೆರೆನಾ, ಹುಬ್ಬಳ್ಳಿನ?
ಅದೇ ಹೇಳದ್ನಲ್ಲ, ಸೂಕ್ತ ಸಮಯದಲ್ಲಿ ಸೂಕ್ತ ಜಾಗದಲ್ಲಿ ಮಾಡ್ತೇವೆ.
ನೇಮ್ ಏನಕ್ಕೆ ಚೇಂಜ್ ಆಯ್ತು ಸರ್?
ಆ
ನೇಮ್ ಏನಕ್ಕೆ ಚೇಂಜ್ ಮಾಡಿದ್ರಿ ಶೋಷಿತರ ಅಂತ ಹೇಳಿ? ದಲಿತ ಅನ್ನೋದನ್ನ ಬಿಟ್ಟು
ಶೋಷಿತರು ನಾವು ಯಾವಾಗಲೂ ಕೂಡ ಬಡವ್ರ ಪರವಾಗಿರೋದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ಬಡವರು ಪಕ್ಷದಲ್ಲಿ ಸಮಾವೇಶ ಮಾಡ್ತೀವಿ, ಅದಕ್ಕೆ ಶೋಷಿತರ ಸಮಾವೇಶ ಅಂತ ಮಾಡ್ತೇವೆ.
ಒಪ್ಪಿಗೆ ಕೊಟ್ಟಿದೆ ಸರ್.
ಸಮಾವೇಶಕ್ಕೆ ಎ I C C ಅಧ್ಯಕ್ಷರನ್ನು ಕರಿತೀವಿ, ರಾಹುಲ್ ಗಾಂಧಿ ಅವರನ್ನು ಕರಿತೀವಿ. ಅವ್ರು ಬಂದು ಭಾಗವಹಿಸಿದಾಗ ಅದು ಗ್ರೀನ್ ಸಿಗ್ನಲ್ ಇದೆ ಅಂತ ಭಾವಿಸ್ತಿರೋ ಇಲ್ಲ ಅಂತ ಭಾವಿಸ್ತಿರೋ?
ಸಚಿವ ಸ್ಥಾನ ಬಿಡ್ತೀನಿ ಅಂತ ಹಿಂದೆನೂ ಕೂಡ ಹೇಳಿದಿರಿ.
ನಾನು ಕೇಳಿಲ್ಲ, ನಾನು ಕೇಳಿಲ್ಲ, ಕೇಳಿ, ನಾನು ಕೇಳಿಲ್ಲ.
ನೀವು ಪಕ್ಷಕ್ಕಾಗಿ ದುಡಿಲಿಕ್ಕೆ ರೆಡಿ ಇದ್ದೀರಾ?
ಅವ್ರು ಕೊಡ್ತೀನಿ ಅಂದರೆ ತೆಗೆದುಕೊಳ್ತೇನೆ, ಮಂತ್ರಿ ಕೆಲಸ ಬಿಡ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ.
ವೇಣು ಭೇಟಿ ಮಾಡ್ತಾರೆ ಸರ್.
ಹೇಳಿದ್ದೀನಿ ಅವ್ರಿಗೆ ಅಲ್ಲೇ ಭಾಳಷ್ಟು ಹೇಳಿದ್ದೀನಿ, ಅವೆಲ್ಲ ನಿಮ್ಮ ಮುಂದೆ ಹೇಳಕ್ಕಾಗಲ್ಲ. ಹಾಂ, thank you. ಸಮಾವೇಶ ಮಾಡ್ತೇವೆ, ದಲಿತರ ಸಮಾವೇಶ ಅಂತಲ್ಲ, ಶೋಷಿತರ ಸಮಾವೇಶ ಅಂತ ಮಾಡ್ತೀವಿ. ಶೋಷಿತರು ಅಂದರೆ ಬಡವರು, ಎಲ್ಲ ಜಾತಿ.